ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆನೇ ಇವತ್ತು ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಬೆಳಗ್ಗೆ ಅಷ್ಟೇ ನನ್ನ ಕೆಲಸ, ಇನ್ನು ಅವರೇ ಬರ್ತಾರೆ, ಅವರೇ ನೋಡ್ಕೊತಾರೆ. ಸೊ ಊರಲ್ಲಿ ಕಾಫಿ ಹಣ್ಣು ಆಗಿತ್ತು ಅಂತೇಳಿ ಹೋಗಿದ್ರು ಲಾಸ್ಟ್ ವೀಕು, ಅಂದರೆ Saturday ಹೋಗಿ Sunday ಹೋಗಿದ್ರು, Saturday ಇವತ್ತು ಬರ್ತಿದ್ದಾರೆ. ಸೊ ಹಾಗಾಗಿ ಇವತ್ತು ಒಂದೇ ದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ ನಾನು ಮಾಡೋದು, ಇನ್ನೆಲ್ಲ ಮಿಕ್ಕಿದ ಕೆಲಸ ಎಲ್ಲ ಅವರೇ ನೋಡ್ಕೋತಾರೆ. ಇನ್ನು ಪಾತ್ರೆ ತೊಳೆದು ಮನೆ ಒರೆಸಿ ಹೋಗೋಕ್ಕೆ ಕೆಲಸದವ್ರು ಬರ್ತಿದ್ದಾರೆ. ಸೊ ಅಮ್ಮ ಪಾಪು ಬಟ್ಟೆಗಳು ವಾಷಿಂಗ್ ಮಿಷಿನಿಗೆ ಏನು ಹಾಕ್ತಿರೋ ಕಾರಣ ಅವರು ಮ ವಾಶ್ ಮಾಡ್ತಾರೆ ಕೈಯಲ್ಲಿ, ಅಡುಗೆ ಎಲ್ಲ ನೋಡ್ಕೊತಾರೆ. ಅವ್ರಿಗೂ ಪಾಪ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಆವಾಗಲೇ ಹೇಳಿದೆ, ಅವರು ಇಲ್ಲ ಇಲ್ಲ ಬೇಡ ಬೇಡ ಅನ್ನೋರು. ಹೆಂಗಿದ್ರು ಅವ್ರು ಊರಿಗೂ ಹೋಗ್ಬೇಕಾಗಿತ್ತಲ್ಲ ಹಂಗೆ ಅಂತ ಹೇಳಿ ಅವ್ರನ್ನ ಕರೆಸ್ತಿದ್ದೀನಿ ಈ ಮಂತಿಂದ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಮಾತ್ರ ಮಾಡಿ ನಾನು ಕಳಿಸೋದು. ಸರಿ, ಅವನಿಗೆ ಲೆಮನ್ ರೈಸ್ ಮಾಡೋಣ ಅಂತ ಮಾಡಿ ಇವತ್ತು ರಜೆ ಇದೆ ಅಂತ ಹೇಳ್ದ. ಸೊ ಅದಾದಮೇಲೆ ನಾನು ಓಟ್ಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಇವತ್ತು ಸ್ವಲ್ಪ ಡಿ ಮಾರ್ಟ್ಗೆಲ್ಲ ಹೋಗಬೇಕು ಆ್ಯಂಡ್ ಸ್ವಲ್ಪ ಬ್ಯಾಂಕಿಗೂ ಹೋಗಿ ಬರಬೇಕು. ಇವತ್ತಿನ ದಿನ ಹೇಗಾಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಕೊನೆ ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಹೀಗೆ ಸದಾ ಇರಲಿ. Thanks for your support. ನನಗೆ ಓಟ್ಸ್ ಅಂದರೆ ತುಂಬ ತುಂಬ ಇಷ್ಟ ಅನ್ನೋದಕ್ಕಿಂತ ನಾನು ಬೆಳಗ್ಗೆ ಸರಿ ರೈಸ್ ತಿನ್ನಲ್ಲ ಅನ್ನೋದನ್ನು ನಾನು ಸ್ಟಾರ್ಟ್ ಡೇ ಒನ್ ಯಾವ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಹೇಳ್ತಿದ್ದೀನಿ. ಸೊ ನಾನು ಓಟ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು month one and half month ಏನೂ ತಿನ್ನಲಿಲ್ಲ ನಾನು, ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ಅದಕ್ಕಿಂತ ಮುಂಚೆ ಅಮ್ಮನೇ ಏನೇನು ಗಂಜಿ ಅದು ಇದೆಲ್ಲ ಮಾಡಿಕೊಡೋರು, ಅದನ್ನೇ ತಿಂತಾಯಿದ್ದೆ. ಇವಾಗ ಮತ್ತೆ ಓಟ್ಸು ಸ್ಟಾರ್ಟ್ ಮಾಡಿದ್ದೀನಿ ತಿನ್ನಬೇಕು ಅಂಥೇಳಿ. ಸೊ ಅವಳನ್ನ ಸ್ನಾನಕ್ಕೆ ಬರ್ತಾರೆ, ಎಣ್ಣೆ ಎಲ್ಲ ಹಚ್ಚಬೇಕು. ಇದು ರೆಡಿ ಮಾಡಿಟ್ಟು ಹೋದರೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಓಟ್ಸ್ನ ನೆನೆಸ್ಬಿಟ್ಟು ಹೋಗ ಹೋಗ್ತಿದ್ದೀನಿ. ಅದು ಆಗಲೇ ಮಾಡ್ಕೊಳ್ಳೋಕೆ ಹೋದರೆ ಮತ್ತು ಸ್ಟವ್ ಮೇಲೆಲ್ಲ ಮಾಡ್ಕೊಳ್ಳೋಕೆ ಹೋದರೆ ಅದೊಂಥರ ಪೇಸ್ಟ್ ಥರ ಅಂಟ್ಕೊಳುತ್ತೆ. ನನಗೆ ಪೇಸ್ಟ್ ಆಗೋದು ಇಷ್ಟ ಇರಲ್ಲ. ಸೊ ಏನು ಮಾಡ್ತೀನಿ, ಇದನ್ನೆಲ್ಲ ಕ್ಲೀನಾಗಿ ಇದು ಮಾಡಿ ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ, ಪ್ಲೇಟ್ ಮುಚ್ಚಿಬಿಟ್ಟು. ಅದು ಸ್ವಲ್ಪ ಬಾಯ್ಲ್ ಆದಂಗೆ ಆದಮೇಲೆ ನಾನು ತಿನ್ನೋ ಟೈಮಿಗೆ ಇದು ಹಾಕ್ಕೊಂಡು ಹಾಲು ಹಾಕ್ಕೊಂಡು ತಿಂತೀನಿ. ಸೊ ಟೇಸ್ಟಿಯಾಗಿರುತ್ತೆ. ಮತ್ತು ಅದಕ್ಕೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಫ್ರೂಟ್ಸು, ಆ್ಯಪಲ್ಲು ಅಥವಾ ಬನಾನ ಏನಿರುತ್ತೆ, ಪೊಮೊಗ್ರನೇಟ್ ಆ ಥರ. ಈ ಸ ಈಗ ಜಾಸ್ತಿ ನಾನು ಪೊಮೊಗ್ರನೇಟ್ ಎಲ್ಲ ಕೋಲ್ಡ್ ಅಂತ ತಿಂತಾಯಿಲ್ಲ, ಆ್ಯಪಲ್ಲು ಮತ್ತು ಬನಾನ ಹಾಕೋದು ತಿಂತಾಯಿದ್ದೀನಿ. ಇದೆಲ್ಲ ಸ್ಟಾರ್ಟ್ ಮಾಡಿದ್ದು ನಾನು one and half two month ಹತ್ತತ್ರ ಬಂದಾಗ. ಸೊ ಇನ್ನು ಅವನಿಗೆ ಪ ಚಿತ್ರಾನ್ನನೂ ಕೂಡ ರೆಡಿ ಆಯಿತು. ಏನಂದರೆ ಅಮ್ಮ ಬರೋದು ಲೇಟ್ ಆದರೆ ಮಧ್ಯಾಹ್ನಕ್ಕೂ ಕುದ ಇದೇ ಆಗುತ್ತೆ ಅಂತೇಳಿ ಮಾಡಿಟ್ಟಿದ್ದೀನಿ. ನನಗೆ ರೈಸು ಅಷ್ಟು ಇಷ್ಟ ಆಗಲ್ಲ. ಸೊ ಅದಾದಮೇಲೆ ಸ್ನಾನ ಮಾಡಿಸಿ ಅವಳನ್ನ ಮಲಗಿಸಿ ಅವನನ್ನು ನೋಡ್ಕೊಳ್ಳೋಕೆ ಬಿಟ್ಟು ನಾನು ಬ್ಯಾಂಕ್ ಹತ್ರ ಬಂದೆ. ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು. ಸೊ ಬೆಳಗ್ಗೆನೇ ಖಾಲಿ ಇರುತ್ತೆ ಅಂತ ಬಂದರೆ ಸ್ವಲ್ಪ ಬೆಳಗ್ಗೆನೇ ರಶ್ ಇತ್ತು. ಮಧ್ಯಾಹ್ನ ಮೇಲೆ ಬನ್ನಿ ಅಂತ ಹೇಳಿದರು. ಸೊ ಇವಳು ಮಲಗ್ ಬೆಳಗ್ಗೆ ಸ್ನಾನ ಮಾಡಿ ಮಲಗಿಸಿರೋ ಒಂದು ಟೂ ಅವರ್ಸ್ ಮಲಗ್ತಾಳೆ. ಇಲ್ಲ ಅಂದರೆ ನಾರ್ಮಲಾಗಿ ಏನಾಗುತ್ತೆ, ಅವತ್ತೊಂದಿನ ಜ್ಯುವೆಲ್ರಿ ಶಾಪ್ಗೆ ಹೋದಾಗಂತೂ ತುಂಬ ಅತ್ತಿದ್ಲು ಅಂತ ಹೇಳಿದ್ರು. ಹೆಂಗಿದ್ರು ಮಲಗಿದಾಳಲ್ವ, ಒಂದು one hour half one and half hour ಮಲಗ್ತಾಳೆ ಅಂತ ಹೋದರೆ, ಸೊ ಇಮ್ಮಿಡಿಯೇಟ್ ನಾವೇನಿನ್ನೂ ಜಯನಗರ್ ರೀಚೇ ಆಗಿಲ್ಲ, ಆಗಲೇ ಎದ್ಬಿಟ್ಟಿದ್ಲು ಅಂತ. ಸೊ ಸ್ನಾನ ಮಾಡಿದಾಗ ಮಲಗ್ತಾಳೆ ಅನ್ನೋದು ಕಾನ್ಫಿಡೆನ್ಸ್ ಇದೆಯಲ್ವ, ಸರಿ ಅಂತ ಹೇಳ್ಬಿಟ್ಟು ಅವನ ಹತ್ರ ನೋಡ್ಕೊ, ಎದ್ರೆ ಸ್ವಲ್ಪ ಪುಷ್ ಮಾಡಿದೆ ತೂಗು ತೊಟ್ಲನ್ನ ಮಲ್ಕೋತಾಳೆ ಅಂತೇಳಿ ಹೋಗ್ಬಿಟ್ಟು ಬಂದೆ. ಒಂದು ಹಾಫ್ ಆನ್ ಅವರ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟರೊಳಗೆ ಬಂದೆ. ಫಾರ್ಟಿ ಫೈವ್ ಮಿನಿಟ್ಸು ಆಗಿಲ್ಲ, ಅಷ್ಟು ಬೇಗ ಬಂದೆ. ಸರಿ, ಅದಾದಮೇಲೆ ಅಮ್ಮನೂ ಕೂಡ ಬಂದರು. ಒಂದು ಟೂ ಓ ಕ್ಲಾಕ್ ಆಗಿತ್ತು. ಅಮ್ಮ ಮುದ್ದೆ ಮಾಡಿ ಸೊಪ್ಪು ಸಾಂಬಾರು ಮಾಡಿದರು ಮಾಡಿದ್ರು. ನಾನು ಬಂದು ನಾನು ಬಂದಮೇಲೆ ಅವ್ರು ಬಂದಿದ್ದು ಆ್ಯಕ್ಚುಲಿ. ಅವ್ನು ಕರ್ಕೊಂಬರೋಕೆ ಹೋಗಿ ಎಲ್ಲ ಆಯಿತು. ಮುದ್ದೆ ಮತ್ತು ಸೊಪ್ಪಿನ ಸಾಂಬಾರು ಮಾಡಿಕೊಟ್ರು. ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ದೆ ನಾನು. ಸಾಂಬಾರು ಮಾಡಿಕೊಟ್ರು. ಮಾಡೋಣ ಅಂತೇಳಿ ರೆಡಿ ಮಾಡಿ ಇಡ್ತಾಯಿದ್ದೆ. ಸೊ ಅಷ್ಟರೊಳಗೆ ಹೇಳಿದ್ರು, ಬರ್ತಿದ್ದೀನಿ, ಒಂದು ಟೂ ಓ ಕ್ಲಾಕ್ ಅಷ್ಟರೊಳಗೆ ಬರ್ತೀನಿ, ಏನು ಮಾಡಬೇಡ, ಬಂದು ಮಾಡಿಕೊಡ್ತೀನಿ ಅಂತ. ಸೊ ಮುದ್ದೆ ತಿನ್ನೋಣ ಅಂತೇಳಿ ಸೊಪ್ಪಿನ ಸಾರು ಮತ್ತು ಮುದ್ದೆವನ್ನು ಮಾಡಿದ್ರು. ಅವ್ರಿಗೂ ಕೂಡ ಬಂದ ತಕ್ಷಣವೇ ಒಂಥರ ಇದಾಗ್ಬಿಡುತ್ತೆ ಅಂತೇಳಿ ನಾನು ಸೊಪ್ಪೆಲ್ಲ ಕಟ್ ಮಾಡಿ ಮುದ್ದೆ ಇದನ್ನು ಮಾಡಿಕೊಟ್ರು. ಏಕೆಂದರೆ ಮಧ್ಯಾಹ್ನ ಟೈಮು ಜಾಸ್ತಿ ರೈಸೇ ತಿಂತಿದ್ದಿದ್ದು, ಈಗ ಅಮ್ಮ ಬಂದಮೇಲೆ ಮುದ್ದೆ ಮಾಡ್ತಿದ್ದಾರೆ. ಇಲ್ಲ, ರೈಸ್ ಸಾಂಬಾರೇ ಜಾಸ್ತಿ ತಿಂತಿದ್ದಿದ್ದು, ಮುದ್ದೆ ಅನ್ನೋದಲ್ಲ. ಇವತ್ತೇನೋ ಅವ್ರಿಗೆ ಅನಿಸ್ತೇನೋ ಮುದ್ದೆ ಮಾಡಬೇಕಂತ, ಸೊ ಮುದ್ದೆ ಮಾಡಿದ್ದಾರೆ. ಮುದ್ದೆ ಜೊತೆ ಬೆಣ್ಣೆ ಮಾಡಿಟ್ಟಿದ್ದೆ ನಾನು, ಅದನ್ನು ಕೂಡ ಮಾಡಿ ಕೊಟ್ಟಿದ್ದಾರೆ, ಬೆಣ್ಣೆ ಹಾಕಿ ಕೊಟ್ಟಿದ್ದಾರೆ. ಬೆಣ್ಣೆ ಶೀತ, ತುಪ್ಪ ಕಾಯಿಸ್ಬೇಕು, ಬಟ್ ತುಪ್ಪ ಖಾಲಿಯಾಗಿತ್ತು. ತುಪ್ಪ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಬೆಣ್ಣೆ ಮಾಡಿಟ್ಟಿದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಡಿ ಮಾರ್ಟ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಐಟಮ್ಸ್ ನಾನು ಮುಂಚೆನೇ ತಂದಿದ್ದಿದ್ದಲ್ವ, ಸೊ ಡಿ ಮಾರ್ಟ್ಗೂ ಕೂಡ ಹೋಗಬೇಕು. ಏನೇನು ತರ್ತೀನಿ, ಅಲ್ಲಿ ಏನೇನು ಆಫರ್ ಇದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಇರಿ, because ನಿಮಗೂ ಕೂಡ ಹೆಲ್ಪ್ ಆದರೂ ಆಗ್ಬೋದು. ತುಂಬ ದಿನಗಳಾದಮೇಲೆ ಡಿ ಮಾರ್ಟ್ಗೆ ಹೋಗೋಣ ಅಂತ ಹೋ ಹೊರಟಿದ್ದೀನಿ. ಆ್ಯಕ್ಚುಲಿ ಡೆಲಿವರಿಗೆ ಮುಂಚೆ ಟೂ ಮಂತ್ ಮುಂಚೆ ನಾನೆಲ್ಲ ಪ ಅಂದರೆ ಸೆಟ್ ಮಾಡಿ ಕೊಟ್ಬಿಟ್ಟಿದ್ದೆ ನಮ್ಮ ಅಮ್ಮಗೆ. ಸ್ವಲ್ಪ ಅದರಲ್ಲೆಲ್ಲ ಸ್ವಲ್ಪ ಖಾಲಿಯಾಗಿ ಸ್ವಲ್ಪ ಮಿಕ್ಕಿರೋ ಅಂಥದ್ದಿದೆ. ಸೊ ಟೂ ಮಂತ್ಗೆ ಒಂದು ಸರಿನಾದರೂ ಶಾಪಿಂಗ್ ಮಾಡಲೇಬೇಕಲ್ವ. ಸೊ ಹಾಗಾಗಿ ದಿನಸಿ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ಡಿ ಮಾರ್ಟ್ಗೆ ಹೋಗೋಣ ಅಂತ ಬಂದಿದ್ದೀವಿ. ಸೊ ಫಸ್ಟ್ ನಾನು ಯಾವಾಗ ಹೋದ್ರೂ ನಾನು ಕ್ಲಾತ್ ಸೆಕ್ಷನ್ಗೆ ಹೋಗೋದು, ಫಸ್ಟ್ ಫ್ಲೋರ್ಗೆ. ಸೊ ಕ್ಲಾತ್ಸ್ ಏನಾದರೂ ಇಷ್ಟ ಆದರೆ ನಾನು ಕೂಡ ತಗೋತೀನಿ. ಅಂದರೆ ಒಂದೊಂದು ಟೈಮು ಮಾಲ್ಗಳಿಗಿಂತ ಇಲ್ಲೂ ಕೂಡ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಡ್ರೆಸ್ ಆಗಿರ್ಬೋದು ಅಥವಾ ಟಾಪ್ಸ್ ಎಲ್ಲ ನೋಡಿ, ಶಾರ್ಟ್ ಡ್ರೆಸ್ಸು.
ಕ್ರಾಪ್ ಟಾಪ್ ಅಂತ ಬಂದಿದೆಯಲ್ಲ, ಅದೆಲ್ಲ ಚೆನ್ನಾಗಿರುತ್ತೆ. ಬಟ್ ಆ ಥರದ್ದೆಲ್ಲ ನಾನು ಯೂಸ್ ಮಾಡಲ್ಲ. ಸೊ ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ನಾನು ಈ ಥರ ವೀಡಿಯೋಸ್ನ ಮಾಡ್ತಿರ್ತೀನಿ. ಸೊ ಅವ್ರಿಗೂ ಕೂಡ ಈಸಿ ಆಗುತ್ತೆ, ಏನಾದರೂ ಹೋಗಿ ಬೈ ಮಾಡೋಂಗಿದ್ರೆ ಮಾಡಲಿ, ಏನಾದರೂ ಆಫರ್ಸ್ ಇದ್ದಾಗೆಲ್ಲ ಅಂಥೇಳಿ. ಆ ಟಾಪ್ಸ್ ಎಲ್ಲ ಟೂ ನೈಂಟಿ ನೈನ್ ರುಪೀಸ್ಗಿತ್ತು. ಅಂದರೆ ಇಲ್ಲಿ ಫುಲ್ ಇರೋದಲ್ಲ, ಹಿಂದೆ ಇದ್ದಿದ್ದು three ninety nine, four ninety nine varieties of clothes ಕೂಡ ಇರುತ್ತೆ. ಕ್ಲಾತ್ಸು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ನಾಲ್ಕೈದು ಟೈಪ್ ತೊಗೊಂಡಿದ್ದೀನಿ. ಸೊ ಆಮೇಲೆ ನಾನು ಡೆಲಿವರಿ ಟೈಮಲ್ಲಿ ನನಗೆ ಎಕ್ಸೆಲ್ ಲಾರ್ಜ್ ಮತ್ತು ಎಕ್ಸೆಲ್ ಸೈಜೆಲ್ಲ ಬೇಕಿತ್ತಲ್ವ, ಸೊ ಇಲ್ಲೇ ಎಷ್ಟೊಂದು ಬೈ ಮಾಡಿದ್ದೀನಿ ನಾನು ಥೈಲ್ಯಾಂಡ್ಗೆ ಹೋಗುವಾಗೆಲ್ಲ. ಸೊ ರೀಸನೇಬಲ್ ಪ್ರೈಸ್ ಇರುತ್ತೆ. ಇದು ಫೋರ್ ನೈಂಟಿ ನೈನ್ ಇತ್ತು, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ. ಸೊ ಅದಾದಮೇಲೆ ಇನ್ನೊಂದು ಥರ ಡ್ರೆಸ್ ನೋಡಿದೆ, ಟಾಪ್ ಮತ್ತು ಪ್ಯಾಂಟು ಕ್ರಾಪ್ ಟಾಪ್ ಥರನೇ ಇತ್ತು, ಪ್ಯಾಂಟು ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ಇವಾಗ ನನಗೆ ಎಕ್ಸೆಲ್ ಬೇಕಾಗುತ್ತೆ. ಮುಂಚೆ ಮೀಡಿಯಮ್ ಅಥವಾ ಲಾರ್ಜ್ ಓಕೆ ಇತ್ತು, ಆಮೇಲೆ ಬರ್ತಾ ಬರ್ತಾ ಇದು ಎಕ್ಸೆಲ್ ಬಂದುಬಿಟ್ಟೆ after three month four month pregnant ಆದಮೇಲೆ. ಸೊ ಇದೇನೋ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ಆಮೇಲೆ ನಾವು ಈ ಥರ ಈ ಬ್ಲೌಸ್ನ ಈ ಮೀನ್ಸ್ ಈ ಟಾಪ್ನ ಬ್ಲೌಸ್ ಥರನೂ ಕೂಡ ಯೂಸ್ ಮಾಡ್ಬೋದು ಒಂದೊಂದು ಸರಿ. ನಾ ಐಡಿಯಾದ್ಮೇಲೆ ನಾನೇನು ಮಾಡಿದೆ, ನಾನೇನು ಅಂದ್ಕೊಂಡೆ ಈ ಥರ ಕಲರ್ ನನಗೆ ತುಂಬ ಇಷ್ಟ ಆಯಿತು, ಡಾರ್ಕ್ ಆಗಲಿ ಲೈಟ್ ಆಗಲಿ ಈ ಥರ ಲ್ಯಾವೆಂಡರ್ ಕಲರು. ಸೊ ಟ್ರೈ ಮಾಡೋಣ ಅಂತ ಹೋದೆ. ಲಾರ್ಜೆ ಲಾಸ್ಟ್ ಇದ್ದಿದ್ದು ಸಿಕ್ಸ್ ನೈಂಟಿ ನೈನ್ ಇತ್ತು ಟಾಪ್ ಮತ್ತು ಪ್ಯಾಂಟ್. ಸೊ ಪ್ಯಾಂಟ್ ಬಂದು ನಾರ್ಮಲಾಗಿ ಇತ್ತು. ಸೊ ನನಗೆ ಲಾರ್ಜ್ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ಇದು ಮಾಡಿದೆ. ನಾನು ಯಾವಾಗಲೂ ಹಾಕಿಲ್ಲ ಆ್ಯಕ್ಚುಲಿ ಇಲ್ಲ ಆ ಥರ ಡ್ರೆಸ್ಸಸ್ ಎಲ್ಲ, ಶಾರ್ಟ್ ಡ್ರೆಸ್ಸಸ್ಸು ಡ್ರೆಸ್ ಹಾಕಿದ್ದೀನಿ, ಜೀನ್ಸು ಟಾಪ್ಸ್ ಎಲ್ಲ ಹಾಕಿದ್ದೀನಿ, ಶಾರ್ಟ್ ಡ್ರೆಸ್ಸಸ್ ಎಲ್ಲ. ಆ ಥರದ್ದು ಒಂದು ಸರಿ ಟ್ರೈ ಮಾಡಬೇಕಂತ ಅನ್ನಿಸ್ತು. ಸೊ ಟ್ರೈ ಮಾಡೋಣ ಅಂತೇಳಿ ಫೀಡಿಂಗು ಕೂಡ ಫೀಡಿಂಗಿಗೂ ಕೂಡ ಹೆಲ್ಪ್ ಆಗುತ್ತೆ ಇವಾಗ ಅಂತೇಳಿ ಟ್ರೈ ಮಾಡಿದೆ, ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನೋಡೋಣ ಅಂತೇಳಿ. ಆಮೇಲೆ ದಿನಸಿ ಐಟಮ್ ಹಾಕಿಡೋಕ್ಕೆ, ಅಂದರೆ ಗ್ರಾಸರಿ ಐಟಮ್ಸ್, ನಾನು ಕಾಳೆ ಕಾಳು ಬೇಳೆಕಾಳು ಆ ಥರ ಏನಾದರೂ ಸಕ್ಕರೆ ಏನೇ ಆಗಲಿ ಕಾಳುಗಳನ್ನೆಲ್ಲ ಹಾಕಿಟ್ಕೋಬೇಕಂದ್ರೆ six pieces eighty nine rupees, ninety nine ರುಪೀಸ್ಗೆಲ್ಲ offer ಇದೆ. ಸೊ ಇಲ್ಲಿ ಯಾವಾಗಲೂ ಆಫರ್ ಹಾಕ್ತಿರ್ತಾರಪ್ಪ, ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಒಂಥರ ಬಾಕ್ಸ್ ಥರನೂ ಇರುತ್ತೆ, ಫ್ರಿಜ್ಜಿಗೆ ಇಡ್ಬೋದು. ನೈಂಟಿ ನೈನು ಕರ್ಬೇವಿನ ಸೊಪ್ಪು ಅಥವಾ ಯಾವ್ದಾದ್ರು ಸೊಪ್ಪು ಆ ಥರದ್ದು, ಇಲ್ಲ ಲಂಚ್ ಬಾಕ್ಸ್, ಚಿಕ್ಕ ಮಕ್ಕಳಿದ್ರೆ ಲಂಚ್ ಬಾಕ್ಸ್ ಥರನೂ ನಾವು ಯೂಸ್ ಮಾಡ್ಬೋದು. ಸೊ ಇದು ವೆಜಿಟೇಬಲ್ಸ್ ಎಲ್ಲ ಹಾಕುವಂಥದ್ದು one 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 nine one one hundred and nineteen ರುಪೀಸ್ಗೆ, one one nine ರುಪೀಸ್ಗೆ offer ಇತ್ತು. ಇದರಲ್ಲಿ ರೌಂಡ್ ಟೈಪು ಇತ್ತು ಆ್ಯಂಡ್ ಸ್ಕ್ವೇರ್ ಟೈಪು ಕೂಡ ಇತ್ತು. ಯಾರಿಗಾದ್ರೂ ಬೇಕಂದರೆ ನಿಮ್ಮ ಮನೆ ಹತ್ರ ಇರೋ ಡಿ ಮಾರ್ಟ್ಗೆ ಹೋಗಿ, ಆಫರ್ ತುಂಬ ಇರುತ್ತೆ, ಎವ್ರಿ ಟೈಮ್ ಇರುತ್ತೆ. ಇದೇ ಅಂತ ಹೇಳೋಕ್ಕಾಗಲ್ಲ, ಇದೇ ಪೀಸಸ್ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ತುಂಬ ವೆರೈಟೀಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಸ್ಟಾಕಲ್ಲಿ ಇದ್ದಾಗ. ಆಮೇಲೆ ಇದು ಒಂದು ನಾನು ನನಗೆ ತುಂಬ ಇಷ್ಟ ಆದಂಥದ್ದು ಇದು. ಆ್ಯಕ್ಚುಲಿ ಒಳಗಡೆ ಬಂದು ಸ್ಟೀಲ್ ಇದಿತ್ತು ಕೋಟಿಂಗು, ಆಚೆ ಬಂದು ತಾಮ್ರದ ಕೋಟಿಂಗ್ ಇತ್ತು. ಇದರಲ್ಲಿ ಎಲ್ಲ ಥರದ ಬೌಲ್ಸು ಬೌಲ್ಸು ಐಸ್ ಕ್ರೀಮ್ಸ್ ಆಗಲಿ ಅಥವಾ ಪಲ್ಯ ಸೈಡ್ಸಲ್ಲಿ ಚಟ್ನಿ ಆ ಥರ ದೋಸೆ ತಿನ್ನುವಾಗೆಲ್ಲ. ಸೊ ರೀಸನೇಬಲ್ ಪ್ರೈಸ್ ಇತ್ತು, seventy nine, fifty nine, sixty nine. And ದೊಡ್ಡ ದೊಡ್ಡ ಐಟಮ್ ಎಲ್ಲ ಪ್ಲೇಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ವಾಟರ್ ಬಾಟಲ್ ಕೂಡ ಇತ್ತು. ನನಗಿಲ್ಲಿ ಇಷ್ಟ ಆಗಿದ್ದೇನೆಂದರೆ, ಮುಂಚೆ ನಾವು ಚಿಕ್ಕವರಿದ್ದಾಗ ಹೋಟೆಲ್ಗೆ ಹೋದಾಗ ಕೊಡ್ತಿದ್ದಿದ್ದು ಒಂದು ಗ್ಲಾಸು, ಅದರೊಳಗಡೆ ಒಂದು ಬೌಲ್ ಥರ ಕೊಡ್ತಿದ್ರು. ಸೊ ಅಲ್ಲಿ ಆ ಥರದ್ರಲ್ಲಿ ಕಾಫಿ ಕುಡಿಯೋದಿರ್ತಿತ್ತು, ತುಂಬ ಇಷ್ಟ ಆಗ್ತಿತ್ತು. ಆ ಥರದ್ದು ತುಂಬ ಇಷ್ಟ ಆಯಿತು. ನೀವೇನಾದರೂ ಹೋದರೆ, ನಾನು ಇದೇ ಫಸ್ಟ್ ನೋಡಿದ್ದು ಆ ಥರ ಪಾತ್ರೆನ, ಮುಂಚೆ ನೋಡಿರಲಿಲ್ಲ. ನೀವೇನಾದರೂ ನೋಡಿದರೆ ಇಗ್ನೋರ್ ಮಾಡಿ, ನೋಡಿಲ್ಲ ಅಂದರೆ ಚೆನ್ನಾಗಿರುತ್ತೆ ತೊಗೊಳ್ಳಿ. ಆಮೇಲೆ ಇಲ್ಲಿ ಏನಂದರೆ ಡಿ ಮರ್ಟ್ಅಲ್ಲಿ ಶ್ಯಾಂಪೂಸ್ ಆಗಿರ್ಬೋದು, ಆ ಥರದ್ದೆಲ್ಲ ಸ್ವಲ್ಪ ಆಫರ್ ಹಾಕ್ತಿರ್ತಾರೆ. ಸೊ ನಾನು ಯಾವಾಗಲೂ ಡವ್ ಶಾಂಪೂನೇ ಯೂಸ್ ಮಾಡೋದು. ಸೊ ಈ ಥರ ದೊಡ್ಡದನ್ನೇ ತೊಗೊಳ್ಳೋದು. ಒಂದೊಂದು ಸರಿ ಒಂದೊಂದು ಈ ಥರ ಪರ್ಪಲ್ ತೊಗೋತೀನಿ, ಇಲ್ಲ ಬ್ಲೂ ಗ್ರೀನ್ ಆ ಥರ ಬಂದಿರುತ್ತೆ ಅದನ್ನು ತೊಗೋತೀನಿ. ಈ ಸರಿ ಏನಿತ್ತು ಗೊತ್ತಾ, ಆಫರ್ ಇತ್ತು. So buy one get one thousand fifty ರುಪೀಸ್ಗೆ two ಅಂತೇಳಿ. ನೀವು ಆಪ್ಷನಲ್ಲಿ ಒಂದು ಕೂಡ ತೊಗೋಬೋದು ಫೈವ್ ಟ್ವೆಂಟಿ ಫೈವ್ಗೆ. ಸೊ ನಾನು ತೊಗೊಂಡೋದ್ರೆ ಒಂದು ಸರಿ ಇನ್ವೆಸ್ಟ್ ಮಾಡಿದ್ರೆ ನನಗೇನಿಲ್ಲ ಅಂದರೂ ಇದು ಎರಡು ಬಾಟಲ್ ಬಂದು ಒಂದು ತ್ರೀ ಮಂತ್ ಮೇಲೆ ಬರುತ್ತೆ. ಅವನು ಕೂಡ ಅದೇ ಯೂಸ್ ಮಾಡೋದು, ನಮ್ಮ ಮಮ್ಮಿನೂ ಕೂಡ ಇವಾಗ ಅದೇ ಯೂಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಏನಂದರೆ ಶಾಂಪೂನು ಕೂಡ ತೊಗೊಂಡೆ. ಅದೇ ಶಾಂಪು ಅಂತಲ್ಲ, ಎಲ್ಲ ಶಾಂಪುಗಳು ಶಾಂಪುಗಳಲ್ಲೂ ಕೂಡ ಆಫರ್ ಇರುತ್ತೆ. ನೀವು ಹೋದಾಗ ಟ್ರೈ ಮಾಡಿ, ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾನು ನನ್ನ ಮಗಳಿಗೆ ಆಲಿವ್ ಆಯಿಲು ಮತ್ತು ಬಾದಾಮ್ ಆಯಿಲು ಎಲ್ಲ ತೊಗೋಬೇಕಿತ್ತು, ಆಲ್ಮಂಡ್ ಆಯಿಲೆಲ್ಲ. ಸೊ ನಾನು ಯಾವಾಗ್ಲೂ ಯೂಸ್ ಮಾಡೋದು ಇದೇನೆ ಆ್ಯಕ್ಚುಲಿ ಡಾಬರ್ ಅವ್ರದ್ದೇ. ಬೈ ಮಿಸ್ಟೇಕಾಗಿ ಒಂದು ಸರಿ ಬಜಾಜ್ ತೊಗೊಂಬಿಟ್ಟಿದ್ದೆ. ಅದು ತೊಗೊಂಬಿಟ್ಟಿದ್ದೆ ಅಂದರೆ ನನ್ನ ಮಗ ತೊಗೊಂಬಂದಿದ್ದ. ಸೊ ಏನಿಲ್ಲದೆ ಯೂಸ್ ಮಾಡಿದೆ, ಅದೊಂಥರ ಡಿಫ್ರೆಂಟ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ನಾನು ಯಾವ್ದು ತೊಗೋತೀನಿ ಅದನ್ನೇ ತೊಗೊಳಕ್ಕೆ ಸ್ಟಾರ್ಟ್. ಆಮೇಲೆ ಅಲ್ಲಿಂದ ಎಲ್ಲ ಬಂದ್ವಿ. ಅದಾದಮೇಲೆ ನಾನು ಆ್ಯಕ್ಚುಲಿ ಓಟ್ಸ್ ಹತ್ರ ಬಂದೇ ಬರ್ತೀನಿ ಯಾವಾಗಲೂ, ಮಸಲಿ ಅಥವಾ ಓಟ್ಸು, ಕಾರ್ನ್ಫ್ಲೇಕ್ಸ್ ಆ ಥರದ್ದೆಲ್ಲ ನನಗಿದು ತುಂಬ ಇಷ್ಟ. ಬೆಳಗ್ಗೆ ಸರಿ ನಾನು ರೈಸ್ ಐಟಮ್ಸ್ ಏನೂ ತಿನ್ನಲ್ಲ. ರೈಸ್ ಐಟಮ್ಸ್ ಮಾಡಿದಾಗ ನಾನು ಇದನ್ನು ನಾನು ಹಾಲ್ಗೆ ಹಾಕ್ಕೊಂಡು ತಿಂತೀನಿ. ಸೊ ಎಲ್ಲದ್ರ ಮೇಲೂ ಕೂಡ ಅದು ಕೂಡ ಆಫರ್ ಇತ್ತು, ಬೈ ಒನ್ ಗೆಟ್ ಒನ್ನು. ನನಗೆ ಮುಸುಲಿ ಇವಾಗ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು, ಓಟ್ಸ್ ಬೇಕಿತ್ತು ನನಗೆ. ಸೊ ಇದೇನೆಂದರೆ ಓಟ್ಸ್ ಅಂದರೆ ನನಗೆ ತುಂಬ ಟೈಮ್ ಬರುತ್ತೆ, ಈ ಮುಸುಲಿ ಅಂದರೆ ಒಂದೊಂದು ಬೇಗ ಖಾಲಿ ಆಗಿಬಿಡುತ್ತೆ. ಸೊ ಒಂದೊಂದು ಟೈಮಿಗೆ ಓಕೆ, ಇವಾಗ ಸ್ವಲ್ಪ ಗಟ್ಟಿನೂ ಇರುತ್ತೆ, ಕ್ರಂಚಿ ಥರ ತಿನ್ನೋ ಹಂಗಿಲ್ಲ ಅಂಥೇಳಿ ಓಟ್ಸ್ ತೊಗೊಂಬಂದೆ. ಕ್ರಿಸ್ಪಿ ಮತ್ತು ಕ್ರಂಚಿ ಥರ ತಿನ್ನೋ ಟೈಮಲ್ಲಿ ನಾನು ಅದನ್ನು ಕೂಡ ಪ್ರಿಫರ್ ಮಾಡ್ತೀನಿ. ತುಂಬಾ ನನಗಿಷ್ಟ ಅದು ಆ್ಯಕ್ಚುಲಿ ಆಫರ್ ಇರುತ್ತೆ. ಇವತ್ತು ನಾವು ಆ್ಯಕ್ಚುಲಿ Saterday ಅಥವಾ Sunday ಬಂದಿದ್ವಿ ಅಂತ ಅನ್ಕೋತೀನಿ. ಸೊ ತುಂಬ ರಶ್ ಅಂದರೆ ತುಂಬ ರಶ್ ಇರುತ್ತೆ. ಇಲ್ಲಂತೂ ಕಾಲಿಡೋಕ್ಕೆ ಆಗಲ್ಲ, ಅಂದರೆ ಲೂಸ್ ಎಲ್ಲ ಇರುತ್ತಲ್ವ ಬೇಳೆಕಾಳುಗಳೆಲ್ಲ ಅಲ್ಲೆಲ್ಲ. ಸೊ ಹಾಗಾಗಿ ತುಂಬಾ ರಶ್ ಇತ್ತು. ಓಕೆ, ಅಂತೂ ಇಂತೂ ಏನೋ ನಮಗೂ ಸ್ವಲ್ಪ ಏನಾದರೂ ಲೂಸನ್ನು ತೊಗೋತೀವಿ, ನಾವೇನೋ ಪ್ಯಾಕೇ ಮಾಡ್ತೀವಿ ಅದು ಮರೋದು ಬೇಗ ಖಾಲಿ ಮಾಡೋ ಅಂಥದ್ದನ್ನ ಲೂಸ್ ತೊಗೋತೀವಿ, ಸ್ವಲ್ಪ ದಿನ ಇಟ್ಟು ತಿನ್ನೋ ಅಂಥದ್ದನ್ನು ಪ್ಯಾಕ್ಗಳು ತೊಗೋತೀವಿ. ಸೊ ಫ್ರಿಜ್ಜಲ್ಲಿ ಎಷ್ಟು ಜಾಗ ಆಗುತ್ತೆ ಅಷ್ಟು, ಮತ್ತು ಸ್ಟೋರ್ ಮಾಡೋಕ್ಕೆ ಎಷ್ಟಾಗುತ್ತೆ. ಈಗಂತೂ ನಮ್ಮ ಮನೇಲಿ ಇದಕ್ಕಂತೂ ಪ್ರಿಫರೆನ್ಸ್ ಕೊಡಲೇಬೇಕು, <laughs> ಗೊತ್ತಿದೆಯಲ್ವ ಚಿಕ್ಕ ಮಗು ಇರೋದ್ರಿಂದ. ಸೊ ಇಲ್ಲಿಗೆ ಹೋಲಿಸ್ಕೊಂಡ್ರೆ ನಾವು ಆನ್ಲೈನಲ್ಲಿ ಆರ್ಡರ್ ಮಾಡೋದಕ್ಕೂ ಇದಕ್ಕೂ actually lot of difference is there. ಒಂದೊಂದು ಟೈಮ್ ಇಲ್ಲಿ ಕಡಿಮೆ ತೋರಿಸುತ್ತೆ, ಒಂದೊಂದು ಟೈಮ್ ಆನ್ಲೈನಲ್ಲಿ ಕಮ್ಮಿ ತೋರಿಸುತ್ತೆ, ಒಂದೊಂದು ಟೈಮ್ ಇಲ್ಲಿ ಜಾಸ್ತಿ ತೋರಿಸುತ್ತೆ, ಅಲ್ಲೂ ಜಾಸ್ತಿ ತೋರಿಸುತ್ತೆ. ಬಟ್ ನಾನು ಇವಾಗ ಆರ್ಡ್ರ್ ಮಾಡ್ತಿರೋ ಪ್ರಕಾರದಲ್ಲಿ ಆನ್ಲೈನಲ್ಲಿ ಅಮೆಝಾನಲ್ಲೇ ನಾನು ಯಾವಾಗಲೂ ಟ್ರಸ್ಟೆಡ್ ಆ್ಯಪ್ ಅಂತೇಳಿ ಅದರಲ್ಲೇ ಮಾಡೋದು. Because ಅಲ್ಲಿ ಏನಂದರೆ ಚೇಂಜ್ ಮಾಡ್ತಾರೆ, ಮನಿ ಏನಾದರೂ ರಿಟರ್ನ್ ಮಾಡ್ತಾರೆ, ಇನ್ನು ಬೇರೆದ್ರಲ್ಲೆಲ್ಲ ಮಾಡಲ್ಲ. ಸೊ ಅದನ್ನು ಕೂಡ ನೋಡಿದೆ, ಆಫರ್ಗಳಿತ್ತು, ನೀವು ನೋಡಿದ್ರಿ. ಸೊ ಅದನ್ನೇನು ತರಕ್ಕೆ ಹೋಗಲಿಲ್ಲ ನಾನು, ಆನ್ಲೈನಲ್ಲೇ ಕಮ್ಮಿ ಇದೆ ಅಲ್ಲೇ ತೊಗೊಳ್ಳೋಣ ಅಂತ. ಆಮೇಲೆ ಬಿಲ್ಲಿಂಗಿಗೆ ನಿಂತ್ಕೊಂಡ್ವಿ. ಅವನಂತೂ ಬೇರೆಯವ್ರು ತೊಗೊಳೋಕ್ಕಿಂತ ಮುಂಚೆನೇ ಹಾಕೋಣ ಹಾಕೋಣ ಅಂಥೇಳಿ ಈ ಸರಿ ಹೇಳ್ತಾ ಇದ್ದೆ. ಈ ಕಡೆ ಈ ಸರಿ ನನಗೆ ತೊಗೊಂಬರೋಕೆ ಆಗ್ತಾನೇ ಇರಲಿಲ್ಲ, ಅಷ್ಟೊಂದು ಫಿಲ್ ಮಾಡಿಬಿಟ್ಟಿದ್ರು ಅಂತ. ಸರಿ ಅಲ್ಲಿಂದ ಬಂದ್ವಿ, ಎಲ್ಲ ತೆಗಿಯೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಮ ನಿಮ್ಮ ಜೊತೆ ತುಂಬ ಸರಿ ಶೇರ್ ಮಾಡ್ಕೊಂಡಿದ್ದೀನಿ ಕೂಡ, ಮತ್ತೆ ಶೇರ್ ಮಾಡ್ತೀನಿ ಕೂಡ. ಯಾಕೆ ಅಂದರೆ ಹಳೆ ವಿಡಿಯೋಗಳಲ್ಲೂ ನೋಡಿರ್ತೀರ ನನ್ನ ಶಾಪಿಂಗ್ದಾಗಲಿ ಯಾವಾಗಲೇ ಆಗಲಿ, ಯಾವತ್ತೂ ಬಿಲ್ನ ಮಿಸ್ ಮಾಡ್ಕೊಂಬರಬೇಡಿ. ಬಿಲ್ಲಲ್ಲಿ ಏನು ಪ್ರೈಸ್ ಇದೆ, ಇದರಲ್ಲಿ ಏನು ಪ್ರೈಸ್ ಇದೆ, ಏನು ಆಫರ್ ಹಾಕಿರ್ತಾರೆ, ಮತ್ತು ಯಾವ ಐಟಮ್ ಮಿಸ್ ಆಗಿದೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ನೀವು ಒಂದು ಸರಿ ಚೆಕ್ ಮಾಡಬೇಕಾಗುತ್ತೆ ಎಷ್ಟು ಐಟಮ್ ಇದೆ ಅನ್ನೋದನ್ನು. ಯಾಕೆ ಅಂದರೆ ಇವತ್ತು ತುಂಬ ಮೋಸ ಮಾಡೋ ದಿನ ಆಗ್ಬಿಟ್ಟಿದೆ. ಸೊ ನನಗೆ ಹಿಂಗೆ ಒಂದು ಸರಿ ಒಂದು ತ್ರೀ ಐಟಮ್ಸು ಲಾಸ್ಟ್ ಆಗಿತ್ತು, ಇರಲಿಲ್ಲ. ಸೊ ಆವಾಗಿಂದ ನಾನು ನಮ್ಮನೆಯವ್ರು ನನಗೆ ಹೇಳ್ಕೊಟ್ಟಂಥ ಟ್ರಿಕ್ಸ್ ಇದು, ಟಿಪ್ಸ್ ಅಂತಲೇ ಹೇಳ್ಬೋದು, tricks and tips whatever ಅದನ್ನು. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ತಂದಾಗ ನಾನು ಅಲ್ಲೊಂದು ಸರಿ ನೋಡ್ಕೋತೀನಿ ಐಟಮ್ಸ್ನ ನಾನೇನು ತೊಗೊಂಡಿದ್ದೆ ಅನ್ನೋದು. ಆದ್ರೂ ಮನೆಗೆ ಬಂದು ಒಂದು ಸರಿ ಚೆಕ್ ಮಾಡ್ತೀನಿ. Because ಯಾವುದಾದ್ರೂ ಐಟಮ್ ಮಿಸ್ ಆಗಿದ್ರೆ ಹೋಗಿ ಕೇಳಿದ್ರೆ ವಾಪಸ್ ಕೊಡ್ತಾರೆ, ಅಥವಾ ಒಂದೊಂದು ಜಾಗದಲ್ಲಿ ಎರಡೆರಡು ಹಾಕಿದಾಗ ನಮಗೆ ಬೇಡ ಅಂದರೆ ರಿಟರ್ನ್ ಪ್ರೈಸು ಮನಿನೂ ಕೊಡ್ತಾರೆ. ಆ್ಯಂಡ್ ಇಲ್ಲಾಂದರೆ ಅವ್ರದ್ದೊಂದು ಕಾರ್ಡ್ ಇರುತ್ತೆ, ಆ ಕಾರ್ಡಲ್ಲಿ ಆ್ಯಡ್ ಮಾಡಿರ್ತಾನೆ ಮನಿನ, ನಾವು ನೆಕ್ಸ್ಟ್ ಟೈಮ್ ಹೋದಾಗ ಯೂಸ್ ಮಾಡ್ಕೋಬೋದು. ಸೊ ಆ್ಯಂಡ್ ಒನ್ ಥಿಂಗ್, ಬ್ಯಾಗ್ಗಳನ್ನ ನಾವು ಮನೆಯಿಂದ ತೊಗೊಂಡೋಗೋದೇ ಬೆಟರ್ ಅಂತ ಹೇಳ್ಬೋದು. ಯಾವ್ದಾದ್ರು ಕ್ಲೋತ್ಸ್ ತಂದಿರೋ, ಬಟ್ಟೆಗಳು ತಂದಿರೋ ಬ್ಯಾಗೆಲ್ಲ ಇರುತ್ತೆ, ಅದು ತುಂಬ ಗಟ್ಟಿ ಇರುತ್ತೆ. ಇಲ್ಲ ಅವ್ರು ಕೊಡೋ ಬ್ಯಾಗಲ್ಲಿ ಸುಮ್ಮನೆ twenty five thirty rupees, eighteen rupees, twenty rupees ಅಂತ ಹಾಕ್ತಾರೆ. ಆ ಬ್ಯಾಗ್ಗಳು ತುಂಬ ಗಟ್ಟಿನೂ ಇರೋದಿಲ್ಲ. ಆಮೇಲೆ ಒಂದೆರಡು ಸರಿಗೂ ಯೂಸ್ ಆಗೋಲ್ಲ. ಒಂದು ಸರಿ ವಾಶ್ ಮಾಡಿಬಿಟ್ರೆ ಅಂತೂ ಆ ಬಟ್ಟೆ ಹಾಳಾಗೋಯ್ತು ಅಂತಲೇ ಹೇಳ್ಬೋದು. ಬಟ್ಟೆ ಬ್ಯಾಗ್ಗಳನ್ನೇ ಕೊಡೋದು ಕ್ಲಾತ್ಸ್ದವರು. ಸೊ ಈ ಥರ ಬ್ಯಾಗ್ ತೊಗೊಂಡೋದಾಗ ನಿಮಗೆ ಎಷ್ಟೇ ವೆಯ್ಟ್ ಹಾಕಿದ್ರೂ ಕೂಡ ಕಟ್ ಇದು ಕಟ್ಟಾಗುತ್ತೆ, ಆಗಲ್ಲ ಅಂತಲ್ಲ, ಎಷ್ಟು ವೆಯ್ಟ್ ಹಾಕ್ಬೋದು ಅಷ್ಟು ಹಾಕ್ಬೋದು. ಆ್ಯಂಡ್ ಅಲ್ಲೂ ಕೂಡ ನಾವು ನೀವು ಮನಿ ಸೇವ್ ಮಾಡ್ಬೋದು. ಸೊ ಆಮೇಲೆ ಇನ್ನೊಂದು ಏನಂದರೆ, ಫಸ್ಟ್ ತಂದಿರ್ತೀರಲ್ವ ಸ್ಟೋರೇಜ್ ಬಾಕ್ಸ್ ಅಥವಾ ಏನಾದರೂ ಇದ್ದೇ ಇರುತ್ತೆ. ಸೊ ಅದನ್ನು ಏನು ಮಾಡಿ ಫಸ್ಟ್ ಬೇರೆ ಬೇರೆ, ನಾನು ಈ ಥರ ಮೂರು ಬಾಕ್ಸ್ ಇಟ್ಕೊಂಡಿದ್ದೀನಿ. ಆ ಮೂರು ಬಾಕ್ಸಲ್ಲಿ ಏನು ಮಾಡ್ತೀನಿ, ಒಂದು ಸರಿ ತೊಗೊಂಡೋಗಿರ್ತೀನಿ ಫಸ್ಟ್ ಟೈಮ್ ಮಾಡಿದ್ದನ್ನು ನೆಕ್ಸ್ಟ್ ಟೈಮ್ಗೆ ಅದೇ ಬಾಕ್ಸಿಗೆ ಆ್ಯಡ್ ಮಾಡಲ್ಲ ನಾನು. ಅದನ್ನು ಎಷ್ಟು ಯೂಸ್ ಮಾಡಿ ಉಳಿದಿರುತ್ತೆ ಅದನ್ನು ಬೇರೆ ಬಾಕ್ಸಿಗೆ ಹಾಕೋತೀನಿ. Because ಎರಡು ಮಿಕ್ಸ್ ಆದಾಗ ಏನಾಗುತ್ತೆ, ಡೇಟ್ ಎಕ್ಸ್ಪೈರ್ ಅಥವಾ ಏನಾದರೂ ಆಗೋ ಚಾನ್ಸಸ್ ಇರುತ್ತಲ್ವ. ಸೊ ಹಾಗಾಗಿ ಏನು ಮಾಡ್ತೀನಿ, ಬೇರೆ ಬೇರೆ ಡಬ್ಬಕ್ಕೆ ಹಾಕಿಡ್ತೀನಿ. ಈ ಸರಿ ತಂದಿದ್ದನ್ನು ಯೂಸ್ ಮಾಡೋದು ಮಾಡಿಬಿಟ್ಟು ಇನ್ನು ಮಿಕ್ಕಿದ ಸ್ವಲ್ಪ ಎಕ್ಸ್ಟ್ರಾ ಎಲ್ಲ ಇರುತ್ತಲ್ಲ ಅದನ್ನು ಒಂದು ಬಾಕ್ಸಿಗೆ ಹಾಕಿಡ್ತೀನಿ. ಹಳೆದನ್ನು ಇದನ್ನು ಮಿಕ್ಸ್ ಮಾಡಲ್ಲ. Because ಒಂದೊಂದು ಸರಿ ಹುಳು ಆಗಿರುತ್ತೆ, ಆ ಹುಳು ಆದಾಗ ಈ ಹೊಸದು ತಂದಿರ್ತೀವಲ್ವ ಅದಕ್ಕೂ ಕೂಡ ಹಾಕ್ಕೊಂಬ ಆಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕಾಗತ್ತೆ, ಒಂದು ಬಾಕ್ಸಿಂದ ಒಂದು ಬಾಕ್ಸಿಗೆ ಏನೂ ಡಿಫರೆನ್ಸ್ ಇರಲ್ಲ. ನಾನೊಂದು ತ್ರೀ ಬಾಕ್ಸ್ ದೊಡ್ಡ ದೊಡ್ಡ ಬಾಕ್ಸ್ ಇಟ್ಟಿರೋದ್ರಿಂದ ಸೊ ನನಗೆ ಇದಾಗತ್ತೆ. ಹಾಗಾಗಿ ನಿಮಗೂ ಕೂಡ ಹೇಳ್ತಿದ್ದೀನಿ, ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ. ಆ ಥರ ಮಾಡಿದಾಗ ಐಟಮ್ಸ್ಗಳು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಏನಾದರೂ ಸ್ವಲ್ಪ ಈ ಬ್ಲ್ಯಾಕ್ ಹುಳು ಬಂದುಬಿಟ್ರೆ ಒಂದಿಂದ ಒಂದಕ್ಕೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಆಮೇಲೆ ಈ ಚಪಾತಿ ಆಟ ಎಲ್ಲ ಹೆಂಗಿದ್ರು ಯೂಸ್ ಮಾಡ್ಕೋತೀವಿ, ರೈಸು ಚಪಾತಿ ಆಟ ಎಲ್ಲ, ಅದಕ್ಕೆಲ್ಲ ಏನು ಸಪ್ರೇಟ್ ಅಂತ ಹಾಕೋಕೆ ಹೋಗಲ್ಲ. ಬಟ್ ಈ ಬೇಳೆ ಕಾಳುಗಳೆಲ್ಲ ಇರುತ್ತಲ್ಲ ಅದನ್ನು ಮಾತ್ರ ನಾನು ಆ ಥರ ಸ್ಟೋರ್ ಮಾಡಿಟ್ಕೋತೀನಿ. ಅದನ್ನು ಕೂಡ ನಾನು ಹಳೇದೆಲ್ಲ ಯೂಸ್ ಮಾಡ್ಕೊಂಡ್ಮೇಲೆ ಹೊಸದು ತೆಗೆಯೋದು. ಎಷ್ಟೊಂದು ಖಾಲಿಯಾಗಿರ್ತಕ್ಕಂಥದ್ದು ಮಾತ್ರ ನಾನು ಅದರೊಳಗೆ ಹಾಕಿರ್ತೀನಿ, ಇಲ್ಲಾಂದರೆ ಅದನ್ನು ಹಾಗೆ ಇಟ್ಬಿಡ್ತೀನಿ. ಸ್ವಲ್ಪ ಪೂಜಾ ಐಟಮ್ಸ್ ಎಲ್ಲ, ಎಣ್ಣೆ ಆಯಿಲ್ ಎಲ್ಲ ಖಾಲಿ ಆಗಿತ್ತು, ಸೊ ಅದನ್ನು ಎಲ್ಲ ತೊಗೊಂಬಂದೆ. ಆ್ಯಂಡ್ ಕಂಫರ್ಟು ಕೂಡ ಎಲ್ಲ ಬೇಕಿತ್ತು, ಸ್ವಲ್ಪ ದೊಡ್ಡ ದೊಡ್ಡ ಐಟಮ್ಸೇ ಬೇಕಿತ್ತು, ಸೊ ಹಾಗಾಗಿ ತೊಗೊಂಬಂದೆ. ಈ ಥರ ಮಾಡ್ಕೊಂಬಂದರೆ ಐಟಮ್ಸ್ಗಳು ನಮಗೆ ಮನಿನೂ ಸೇವ್ ಆಗುತ್ತೆ. Because ಈಗ ಏನಾಗುತ್ತೆ, ಹೊಸದು ತಂದಿರ್ತೀವಿ, ಓ ಸಿಕ್ತಪ್ಪ ಇದನ್ನು ತೊಗೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ಡೇಟ್ನ ನೋಡಲ್ಲ, ಹಾಕ್ಬಿಡ್ತೀವಿ, ಖಾಲಿ ಮಾಡಿಬಿಡ್ತೀವಿ. ಆಮೇಲೆ ಏನಾಗುತ್ತೆ, ಕೆಳಗಡೆ ಉಳ್ಕೊತಕ್ಕಂಥ ಐಟಮ್ಸ್ಗಳು ವೇಸ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದನ್ನು ಹೇಳಿದೆ ನಿಮಗೆ.
ಹ್ಞೂ,
ಎಮ್ ಟಿ ಆರ್ ಐನೂರು ಗ್ರಾಮ್
ಏನದು?
ಇಲ್ಲ, ಎಮ್ ಟಿ ಆರ್ದು ಐನೂರು ಗ್ರಾಮ್ ಇದೆ, ನೂರ ನಲ್ವತ್ತು.
ಪುಳಿಯೋಗರೆನಾ?
ಉಪ್ಪಿನಕಾಯಿ ಇಲ್ಲ ಅಂದ್ರಲ್ಲ.
ಐನೂರು ರೂಪಾಯ ಅದಕ್ಕೆ?
ಹ್ಞೂ, ಏ ನೂರೈವತ್ತು, ಐನೂರು ಗ್ರಾಮು.
ತೆಗ್ದಿಲ್ಲ ಇದಾವ ಇಡ್ಬೇಕಾ ಒಂದಿಟ್ಟು ಇಲ್ಲಯ್ಯ?
ಹ್ಞೂ, ಅಲ್ಲ ಅಲ್ಲ, ತೆಗ್ದಿಡು ತೆಗ್ದಿಡು, ಬೇಡ ಬೇಡ, ಇದು ಇದಾಯ್ತು.
ಅಲ್ಲ ನೋಡ್ತೀಯ ಅಂತ.
ಐನೂರು ಗ್ರಾಮ್ ಎರಡು ಇತ್ತ ಒಂದು ಇತ್ತ.
ಮಾತ್ರೆ ಬಾಟ್ಲಿನೇ ಬಿಟ್ಟು ಬರೋದು. ನೀನೇನು ಬಾಟ್ಲಿ
ನೂರಿಗೆ ಒಂದು ಅಂದಂತೆ, ಇಲ್ಲೊಂದಿದೆ ಅಂತ.
ಇದೇ ಯಾಕಂದ್ರೆ ಇತ್ತಲ್ಲ
ಕಿಚಿ ಇತ್ತು ಕಡಿಮೆ ಅಂತ.
ಮಾತ್ರ ಇವರಷ್ಟು ಘಮ ಅವು ಬರಲ್ಲ.
ಹ್ಞೂ, ಅವು ಮಕ್ಕಳಿಗೆ ಅಂತ ಜಾಸ್ತಿ ಇದಿರಬಾರ್ದು. ಐನೂರ ಇಪ್ಪತ್ತೈದು ಇತ್ತು, ನೂರ ಇಪ್ಪತ್ತೈದು ಪಿ ಆರ್ ಶಾಂಪು. ಒಂದು ರೂಪಾಯಿ ಅಂತ ಅಂದರೆ ಒಂದು ಫ್ರೀ ಅಂತ ಸಾವಿರ ರೂಪಾಯಿ ಬಾಕಿ ಅಂತ ಆರುನೂರೈವತ್ತು ರೂಪಾಯಿ ಇರ್ತಿತ್ತು, ಈಗ ಐನೂರ ಇಪ್ಪತ್ತೈದು ರೂಪಾಯಿ ಇತ್ತು. ಇದು ಆಫರ್. ಹಾಂ, ಅಲ್ಲ, ಇಲ್ಲ ಇಲ್ಲ, ನಾನು ಹೇಳ್ತೀನಿ ಹಾಕು.
ಅವೇನು
ಎಣ್ಣೆ ಕೋಲ್ಗೇಟ್,
ಇಲ್ಲಿ ಸೋಪು
ಇದು ಮೆಡಿಕಲ್ ಸೋಪ್ ಇದೆ ನೋಡು, ಹಾಕು. ನಿಂದದು ಈಗ ಇಲ್ಲಿಗಿಡಮ್ಮ, ಇದ ಮಾಡ್ದವ ಖಾಲಿ ಕೊಡ್ದದು.
ಅದೇ ಎರಡು
ಇನ್ನು ಬೇಕು ಅಲ್ಲಿತ್ತಲ್ಲ ಸೋಪು.
ಎರಡಿದ್ದಾವೆ,
ಇದು ಒಂದು ಕೆ ಜಿ ಪೌಡ್ರು, ಒಂದೇ ಕೆ ಜಿನಾ?
ಎರಡಿದ್ದಾವೆ.
ಹ್ಞೂ, ಎರಡು ಕೆ ಜಿ.
ಅಥವಾ ಅದೇ ಕೊಡ್ಲಾ ತೋರಿಸ್ಬೇಕಾ?
ಬೇಡ ಬೇಡ ಬೇಡ, ನಾನು ಲೆಕ್ಕ ಹಾಕಿ ಒಂದಕ್ಕೆ ಇಟ್ಕೊಳ್ಳೋದಿರೋ ಐಟಮ್ಗೆಲ್ಲ.
ಹ್ಞೂ, ಸೋಪು ಎರಡು ಎಲ್ಲ.
ಕಂಫರ್ಟು ಪೌಡ್ರು, ಎಕ್ಸೋ, ಹ್ಞೂ, ಜಿಮ್ ಶಾಂಪು, ಜಿಮ್ ಶಾಂಪು, ಶುಗರ್ ಇಲ್ಲ, ಏನು ಸೆನ್ಸೋಡೈನ್ ಒನ್ ಫಿಫ್ಟಿ.
ಹ್ಞೂ, ಓ ಎಣ್ಣೆ ತೆಗ್ದಿಟ್ಟು ಬಂದ ಆಮೇಲೆ ಬೇಡ, ತೆಗ್ದಿಟ್ಟು ಬರ್ಗು, ತೊಳೆದಿಟ್ಟಿನಿ.
ಇದೆಂತ ಕೋಲಾಗ ಇನ್ನೂರ ಇಪ್ಪತ್ತೊಂದು ಕೋಲಾಗ ಅಂತ ಇದೆ, ಏನದು?
ಕೋಲಾಟ ಅಕ್ಕಿ ಯಾಕೆ ಅಷ್ಟೊಂದು ತಂದೀಯ?
ತಂದೆ ಬೇಕಾಯ್ತು ಮತ್ತು. ಸೊ ಎಲ್ಲ ಎಲ್ಲಿ ಎತ್ತಿಟ್ಟಿಬೇಕೋ ಅದೆಲ್ಲ ಎತ್ತಿಟ್ವಿ. ಸೊ ಅಮ್ಮಂಗೆ ಗೊತ್ತಾಗಲ್ಲ ಸ್ವಲ್ಪ. ಸೊ ಹಾಗಾಗಿ ನಾನು ಕೂಡ ಅವ್ರಿಗೆ ಹೆಲ್ಪ್ ಮಾಡಿದೆ. ಅವ್ರ ಮನೇಲಿ ಅವ್ರಿಗೆ ಗೊತ್ತಾಗುತ್ತೆ, ನಮ್ಮ ಮನೇಲಿ ನಮಗೆ ಗೊತ್ತಿರುತ್ತಲ್ವ. ಸೊ ಹಾಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಸೊ ಯಾರಾದರೂ ಡಿಮಾರ್ಟ್ಗೆ ಹೋಗೋಂಗಿದ್ರೆ ಹೋಗಿ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಆಫರ್ಗಳು ಕೂಡ ಇರುತ್ತೆ. Every Saturday and Sunday, ಫ್ರೈಡೇಯಿಂದನೇ ಸ್ಟಾರ್ಟ್ ಮಾಡ್ತಾರೆ ಆ್ಯಕ್ಚುಲಿ. ತುಂಬ ಆಫರ್ಸ್ ಇರುತ್ತೆ ಯಾರಿಗಾದರೂ ಪರ್ಚೇಸ್ ಮಾಡೋದಿದ್ರೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.